ಇನ್ನು ವಿಜಯಪುರ ಜಿಲ್ಲೆಯಲ್ಲಿ ಹೇಗಿದೆ ಬೆಡ್ ವ್ಯವಸ್ಥೆ? ಸರ್ಕಾರಿ ಆಸ್ಪತ್ರೆಯಲ್ಲಿ ಎಷ್ಟು ಬೆಡ್ಗಳಿದಾವೆ, ಖಾಸಗಿಯಲ್ಲಿ ಎಷ್ಟು ಬೆಡ್ಗಳಿದೆ, ಸೋಂಕಿತರಿಗೆ ಸಿಗ್ತಾ ಇದೆಯಾ ಕೊರೋನಾ ಬೆಡ್? ಇದ್ರ ಬಗ್ಗೆ ಮಾಹಿತಿಯನ್ನ ನೀಡ್ತೀವಿ. ಪ್ರತಿಯೊಂದು ಜಿಲ್ಲೆಯ ಅಂಕಿಅಂಶಗಳನ್ನ ನಿಮ್ಮ ಮುಂದೆ ಇಡ್ತಾ ಇದೀವಿ. ಬೆಡ್ ವ್ಯವಸ್ಥೆ ಯಾವ್ಯಾವ ರೀತಿಯಾಗಿ ಮಾಡಿಕೊಂಡಿದೆ ಜಿಲ್ಲಾಡಳಿತ, ಮುಂದಿನ ದಿನಗಳಲ್ಲಿ ಎದುರಾಗಬಹುದಾದಂತಹ ಸವಾಲುಗಳನ್ನ ಯಾವ ರೀತಿಯಾಗಿ ಎದುರಿಸಲಿಕ್ಕೆ ಸಜ್ಜಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಇದು. ವಿಜಯಪುರದಲ್ಲಿ ಇದುವರೆಗೂ ಎರಡ್ ಸಾವಿರದ ಏಳ್ನೂರ ಎಪ್ಪತ್ತೆರಡು ಮಂದಿಗೆ ಸೋಂಕು ತಗುಲಿದೆ, ಇಪ್ಪತ್ತೊಂಬತ್ತು ಜನ ಸಾವನ್ನಪ್ಪಿದ್ದಾರೆ. ಎರಡ್ ಸಾವಿರದ ಏಳ್ನೂರ ಎಪ್ಪತ್ತೆರಡು ಪ್ರಕರಣದಲ್ಲಿ ಸಕ್ರಿಯವಾಗಿರುವಂತದ್ದು ಆಕ್ಟಿವ್ ಪ್ರಕರಣ ಅಂದ್ರೆ ಏಳ್ನೂರ ಇಪ್ಪತ್ತೊಂಬತ್ತು ಪ್ರಕರಣ, ಅಂದ್ರೆ ಎರಡು ಸಾವಿರಕ್ಕೂ ಹೆಚ್ಚಿನ ಪ್ರಕರಣಗಳು ಈಗ ಆಲ್ರೆಡಿ ಡಿಸ್ಚಾರ್ಜ್ ಆಗಿದ್ದಾರೆ, ಅಂದ್ರೆ ಗುಣಮುಖರಾಗಿರುವಂತದ್ದು. ಇನ್ನು ವಿಜಯಪುರದಲ್ಲಿ ಒಂದು ಕೋವಿಡ್ ಆಸ್ಪತ್ರೆ, ಸಂಪೂರ್ಣವಾಗಿ ಕೋವಿಡ್ಗೆ ಅಂತಾನೆ ಮೀಸಲಾಗಿರುವಂತದ್ದು ಒಂದು ಆಸ್ಪತ್ರೆ ಇದೆ. ಕೋವಿಡ್ ಬೆಡ್ ಇನ್ನೂರು ಇದಾವೆ, ಅದರಲ್ಲಿ ನೂರ ಮೂವತ್ತೈದು ಖಾಲಿ ಇರುವಂತದ್ದು. ವೆಂಟಿಲೇಟರ್ ಟೋಟಲ್ ಆಗಿ ಹದಿನೈದು ಇರುವಂತದ್ದು, ಇನ್ನು ಹತ್ತು ವೆಂಟಿಲೇಟರ್ಗಳು ಖಾಲಿ ಇದಾವೆ ಅಂತ ಎಮರ್ಜೆನ್ಸಿ ಕೇಸಸ್ಗಳು, I C U ನಲ್ಲಿ ಇರುವಂತಹ ಕೇಸಸ್ಗಳು ಕಮ್ಮಿ. ಅಲ್ಲಿ ಒಟ್ಟು ಖಾಸಗಿ ಆಸ್ಪತ್ರೆಗಳು ಇರುವಂತದ್ದು ಎಂಟು. ಎಷ್ಟು ಬೆಡ್ ಅಂದ್ರೆ ನಾನೂರ ಅರವತ್ತೊಂದು ಬೆಡ್ಗಳು ಇದಾವೆ. ಆ ಇನ್ನ ಖಾಸಗಿ ಆಸ್ಪತ್ರೆಯಲ್ಲಿ ಒಟ್ಟು ವೆಂಟಿಲೇಟರ್ಗಳು ಇರುವಂತದ್ದು ಇಪ್ಪತ್ತೈದು, ಖಾಲಿ ವೆಂಟಿಲೇಟರ್ಗಳು ಝೀರೋ. ಅಂದ್ರೆ ಆ ಖಾಸಗಿ ಆಸ್ಪತ್ರೆಗಳಲ್ಲಿ ಇರುವಂತ ವೆಂಟಿಲೇಟರ್ಗಳೆಲ್ಲವೂ ಕೂಡ ಭರ್ತಿಯಾಗಿದ್ದಾವೆ ಅಂತ ಅರ್ಥ. ಇವೆಲ್ಲವೂ ಕೂಡ ಈಗ ಆಲ್ರೆಡಿ ಯೂಸ್ ಆಗ್ತಾ ಇದಾವೆ ಅಂತ ಅರ್ಥ.
ಟೆಸ್ಟಿಂಗ್ ಜಾಸ್ತಿ ಮಾಡಿದರೆ ಪಾಸಿಟಿವಿಟಿ ಅನ್ನೋ ರೇಟ್ ಇನ್ಕ್ರೀಸ್ ಆಗ್ತಾಯಿದೆ ಎಲ್ಲ ಕಡೆ, ಎಲ್ಲ ಜಿಲ್ಲೆಗಳಲ್ಲಿ. ನಾವು ಕೊಪ್ಪಳದಲ್ಲಿ ಸ್ಟಾರ್ಟಿಂಗಲ್ಲಿ ಭಾಳ ಕಮ್ಮಿ ಇದ್ವು. ಸೊ ಇವಾಗ ಆಲ್ಮೋಸ್ಟ್ ಸಾವಿರ ಟಚ್ ಆಗ್ತಿದೆ ಕೊಪ್ಪಳದಲ್ಲಿ ಕೂಡ. ಸೊ ಅಂದರೆ ಇಲ್ಲಿ ಎರಡು ಸಾವಿರ ಮೇಲೆ ಆಗಿರಬೇಕು. ಸೊ ಈಗ ನಾವು ಒಂದು ರಿವ್ಯೂ ಮಾಡಿ ಇವತ್ತು ವಿ ಸಿ ಕೂಡ ಇದೆ, ನಮಗೂ ಕಂಪ್ಲೀಟ್ ಅಂಕಿ ಅಂಶಗಳೆಲ್ಲ ಗೊತ್ತಾಗ್ತವೆ. ಆದಮೇಲೆ ನಾವು ಮಾತಾಡ್ತೀನಿ ಡೆಫಿನೆಟ್ಲಿ. ಕಂಪ್ಲೀಟ್ ಈ ಪ್ರಾಸೆಸ್ ಬಗ್ಗೆ ಯಾವ ರೀತಿ ಏನು ಕಂಟ್ರೋಲ್ ಮಾಡಬೇಕು ಅನ್ನೋದ್ರ ಬಗ್ಗೆ ನಮ್ಗೆ ಕಂಪ್ಲೀಟ್ ಐಡಿಯಾ ಇದೆ. ಓನ್ಲಿ ಥಿಂಗ್ is ಈ ಜಿಲ್ಲೆನಲ್ಲಿ ಎಷ್ಟು, ಯಾವ ತಾಲೂಕುವಾರು ಯಾವ ರೀತಿ C Covid care centres, hospitals ಎಲ್ಲಿದ್ದಾವೆ.
ದಿನೇ ದಿನೇ ಡಿ ಸಿ ಅವ್ರ ಆಫೀಸಲ್ಲಿ ಖಾಸಗಿಯವ್ರನ್ನ ಕರೆದು ನೀವು ಹೆಚ್ಚು ಬೆಡ್ಗಳನ್ನ ಕೊಡಿ, ಹೆಚ್ಚು ಬೆಡ್ಗಳನ್ನ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಈಗಾಗಲೇ ಎರಡುನೂರ ಇಪ್ಪತ್ತು ಬೆಡ್ಗಳು ಕೊಟ್ಟಿದ್ದಲ್ದೇನೆ ಮತ್ತೆ ನು- ಹೆಚ್ಚುವರಿ ನೂರ ಅರವತ್ತೈದು ಬೆಡ್ಗಳನ್ನ, ಆಕ್ಸಿಜನ್ ಇರುವಂಥದ್ದು, ವೆಂಟಿಲೇಟರ್ ಇರುವಂಥ ಬೆಡ್ಗಳನ್ನ ಖಾಸಗಿಯವರು ಕೊಡಲಿಕ್ಕೆ ತಯಾರಾಗಿದ್ದೇವೆ. ಆದರೆ ಖಾಸಗಿ ಆಸ್ಪತ್ರೆಗಳಾಗಲಿ, ಮೆಡಿಕಲ್ ಕಾಲೇಜ್ಗಳಾಗಲಿ, ಜಿಲ್ಲಾಸ್ಪತ್ರೆ ಆಗಲಿ, ಆಸ್ಪತ್ರೆಗಳು ಮತ್ತು ಅದರ ಮೇಲೆ ಕಾಟಿನ ಮೇಲೆ ಹಾಕಿ ಮಾಡೋ ಚಿಕಿತ್ಸೆ ಈ ಸಮಸ್ಯೆಗೆ ಪರಿಹಾರ ಅಲ್ಲ.
ಈ ಕುರಿತಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ವಿಜಯಪುರದ ಪ್ರತಿನಿಧಿ ಮಹೇಶ್ ವಿ ಶೆಟ್ಟಗಾರ್ ನಮ್ ಜೊತೆ ಸಂಪರ್ಕದಲ್ಲಿದ್ದಾರೆ.
ಮಹೇಶ್, ಯಾವ್ಯಾವ ರೀತಿಯಾಗಿ ವ್ಯವಸ್ಥೆಯನ್ನ ಕಲ್ಪಿಸಿಕೊಳ್ಳಲಾಗಿದೆ ಜಿಲ್ಲಾಡಳಿತ ವಿಜಯಪುರದಲ್ಲಿ?
ಪೃಥ್ವಿರಾಜ್, ವಿಜಯಪುರ ಜಿಲ್ಲೆಯಲ್ಲಿ ಏನಿದೆ ಪ್ರತಿದಿನ ಕೊರೋನಾ ಸೋಂಕಿತರ ಸಂಖ್ಯೆ ಹೆಚ್ಚಾಗ್ತಾನೆ ಇದೆ. ಕಳೆದ ಸುಮಾರು ಹತ್ತು ದಿನಗಳಿಂದ ಪ್ರತಿ ದಿವಸ ನೂರಕ್ಕಿಂತಲೂ ಹೆಚ್ಚು ಜನ ಸೋಂಕಿತರ ಪತ್ತೆ ಆಗ್ತಾ ಇದ್ದಾರೆ. ಇದು ಒಂದು ಜಿಲ್ಲಾಡಳಿತಕ್ಕೆ ತಲೆನೋವು ಕೂಡ ತಂದಿದ್ರೆ ಜನರ ಏನಿದ್ರೆ ಅವರು ಕೂಡ ಬೆಚ್ಚ ಬೀಳುವಂತಾಗಿದೆ. ವಿಜಯಪುರ ಜಿಲ್ಲೆಯಲ್ಲಿ ಒಂದು ಜಿಲ್ಲಾಸ್ಪತ್ರೆಯಲ್ಲಿ ಕೋವಿಡ್ ಆಸ್ಪತ್ರೆಯನ್ನು ಮಾರ್ಪಾಡು ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಎಂಟು ಆಸ್ಪತ್ರೆಗಳಲ್ಲಿ ಕೋವಿಡ್ ಸೋಂಕಿತರ ಚಿಕಿತ್ಸೆಯನ್ನು ಕೂಡ ನೀಡಲಾಗ್ತಾ ಇದೆ. ಆಮೇಲೆ ಅಸಿಂಪ್ಟಮೆಟಿಕ್ ಆಗಿ ಏನು ರೋಗಿಗಳು ಕಂಡು ಬರ್ತಾರೆ ಅವರಿಗೋಸ್ಕರ ವಿಜಯಪುರ ಜಿಲ್ಲೆಯ ಹನ್ನೆರಡು ತಾಲೂಕುಗಳಲ್ಲಿ ಇಪ್ಪತ್ನಾಲ್ಕು ಕೋವಿಡ್ ಕೇರ್ ಸೆಂಟರ್ಗಳನ್ನು ಮಾಡಿದ್ದಾರೆ. ಅಲ್ಲಿ ಸುಮಾರು ಆರ್ನೂರು ಬೆಡ್ಗಳ ವ್ಯವಸ್ಥೆಯನ್ನು ಕೂಡ ಮಾಡಿದರೆ ಅಲ್ಲಿ ಕೂಡ ಅವರಿಗೆ ಚಿಕಿತ್ಸೆಯನ್ನು ಕೊಡಲಾಗ್ತಾ ಇದೆ. ಇಲ್ಲಿ ಇನ್ನೊಂದು ಗಮನಿಸಬೇಕಾದ ಅಂಶ ಅಂತಂದ್ರೆ ಈ ರೋಗಿಗಳು ಪತ್ತೆ ಆದ ರೀತಿಯಲ್ಲಿನೇ ರೋಗಿಗಳು ಗುಣಮುಖರಾಗುವ ರೋಗಿಗಳ ಸಂಖ್ಯೆ ಕೂಡ ಹೆಚ್ಚಾಗ್ತಾ ಇದೆ. ಇಲ್ಲಿ ಸುಮಾರು ಆರ್ನೂರಕ್ಕೂ ಹೆಚ್ಚು ರೋಗಿಗಳು ಈಗ ಸಕ್ರಿಯರಾಗಿದ್ದಾರೆ. ಅಷ್ಟೇ ಅಲ್ಲದೆ ಈ ಪ್ರತಿ ದಿವಸ ಇದು ವೇರಿಯೇಷನ್ ಆಗ್ತಾ ಇದೆ. ಅಂದ್ರೆ ಡಿಸ್ಚಾರ್ಜ್ ಆಗೋದು ಮತ್ತೆ ಹೆಚ್ಚು ಪಾಸಿಟಿವ್ ಕಂಡು ಬರೋರು ಅವರಿಗೆ ಚಿಕಿತ್ಸೆ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಇಲ್ಲಿ ಒಂದು ಸೋಂಕು ಹೆಚ್ಚಾಗಲು ಪ್ರಮುಖ ಕಾರಣ ಅಂತಂದ್ರೆ ಜನರದ್ದೇ ಅಂತ ಹೇಳಿ ತಜ್ಞ ವೈದ್ಯರು ಕೂಡ ಹೇಳ್ತಾ ಇದ್ದಾರೆ. ಈ ವಿಜಯಪುರ ಜಿಲ್ಲಾಡಳಿತ ಏನಿದೆ ಈ ರ್ಯಾಪಿಡ್ ಆಂಟಿಜೆನ್ ಟೆಸ್ಟ್ ಏನಿದೆ ಅದರ ಸಂಖ್ಯೆ ಹೆಚ್ಚಾಗಿ ಮಾಡಿದ್ರಿಂದ ಈ ಒಂದು ಕೊರೋನಾ ಸೋಂಕಿತರ ಸಂಖ್ಯೆ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಅಷ್ಟೇ ಅಲ್ಲದೆ ನೆರೆಯ ಬಾಗಲಕೋಟೆ ಜಿಲ್ಲೆಯ ರೋಗಿಗಳು ಕೂಡ ವಿಜಯಪುರ ಜಿಲ್ಲೆಯಲ್ಲಿ ಚಿಕಿತ್ಸೆಗೆ ಬರ್ತಾ ಇರೋದ್ರಿಂದ ಇದು ಕೂಡ ಸಂಖ್ಯೆ ಸ್ವಲ್ಪ ಪ್ರಮಾಣದಲ್ಲಿ ಹೆಚ್ಚಳಕ್ಕೆ ಕಾರಣ ಆಗಿದೆ ಅಂತಾನೆ ಹೇಳ್ಬೋದು. ಒಟ್ಟಾರೆ.
ಓಕೆ, thank you Mahesh ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಮತ್ತಷ್ಟು ಅಪ್ಡೇಟ್ಸ್ ಒಂದು ಚಿಕ್ಕ ಬ್ರೇಕ್ ಆದ್ಮೇಲೆ.